ಧರ್ಮಸ್ಥಳದಲ್ಲಿ ಎಸ್ಐಟಿ ಕಾರ್ಯಾಚರಣೆಯನ್ನ ವರದಿ ಮಾಡಲು ತೆರಳಿದಾಗ ಕುಡ್ಲ ರ್ಯಾಂಪೇಜ್ ಎಂಬ ಹೆಸರಿನ ಯೂಟ್ಯೂಬರ್ ಅಜಯ್ ಅಂಚನ್ ಜೊತೆಗೆ ಯುನೈಟೆಡ್ ಮೀಡಿಯಾದ ಅಭಿಷೇಕ್, ಸಂಚಾರಿ ಸ್ಟುಡಿಯೋದ ವಿಜಯ್ ಮತ್ತು ಕುಡ್ಲ ರ್ಯಾಂಪೇಜ್ನ ಕ್ಯಾಮ್ರಾ ಪರ್ಸನ್ ಇಷ್ಟು ಜನರ ಮೇಲೆ ವೀರೇಂದ್ರ ಹೆಗಡೆ ಬೆಂಬಲಿಗರು ಅಂತ ಆರೋಪಿಸಲಾದವರು ದಾಳಿ ಮಾಡಿ ಹೊಡೆದಿದ್ದಾರೆ. ಕ್ಯಾಮ್ರಾವನ್ನ ಪುಡಿ ಮಾಡಿದ್ದಾರೆ ಮತ್ತು ಎಲ್ಲರೂ ಸದ್ಯ ಈಗ ಆಸ್ಪತ್ರೆಗೆ ದಾಖಲಾಗಿದ್ದು, ಒಬ್ಬರಿಗೆ ತೀವ್ರ ಗಾಯಗಳಾಗಿವೆ. ನ್ಯಾಯಾಲಯದ ಮೂಲಕ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಸಿಯಲಾಗದ ಮಂದಿ ಈಗ ದೈಹಿಕ ದಾಳಿಯ ಮೂಲಕ ಬಾಯಿ ಮುಚ್ಚಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈ ದಾಳಿಯನ್ನ, ಈ ಗೂಂಡಾಗಿರಿಯನ್ನ ಪ್ರಜ್ಞಾವಂತ ಕರ್ನಾಟಕದ ಜನತೆ ಖಂಡಿಸಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರ ನಿಲ್ಲಬೇಕು ಅಂತ ನಮ್ಮ ಕೋರಿಕೆ. ಪೊಲೀಸರು ಲಘು ಲಾಠಿ ಪ್ರಹಾರ ನಡೆಸಿ ಜನರನ್ನ ಚದುರಿಸಿದ್ರು. ಇದಾದ ನಂತರ ಒಂದು ಗುಂಪು ಕ್ಷೇತ್ರಕ್ಕೆ ಕಳಂಕ ತರುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಧರ್ಮಸ್ಥಳ ಪೊಲೀಸ್ ಠಾಣೆಯ ಎದುರು ಧರಣಿಯನ್ನ ನಡೆಸಿತು. ಪ್ರತಿಭಟನೆಯ ಕಾವು ಹೆಚ್ಚುತ್ತಿದ್ದಂತೆಯೇ ಪಶ್ಚಿಮ ವಲಯದ ಐಜಿಪಿ ಅಮಿತ್ ಸಿಂಗ್ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕೇರ್ ಅವರು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಧಾವಿಸಿದ್ರು. ಇದಕ್ಕೂ ಮುನ್ನ ಬಿಗ್ ಬಾಸ್ ಸ್ಪರ್ಧಿ ರಜತ್ ಎಂಬುವರು ಧರ್ಮಸ್ಥಳ ಗ್ರಾಮದ ಪಾಂಗಾಳದಲ್ಲಿರುವಂತಹ ದಿವಂಗತ ಸೌಜನ್ಯರವರ ಮನೆಗೆ ಭೇಟಿಯನ್ನ ನೀಡಿದ್ರು. ಈ ಮಾಹಿತಿಯನ್ನ ತಿಳಿದು ಅವರನ್ನ ಮಾತನಾಡಿಸಲು ಕೆಲ ಯೂಟ್ಯೂಬರ್ಗಳು ಪಾಂಗಾಳ ರಸ್ತೆಯ ಬಳಿ ನಿಂತಿದ್ರು. ಆಗ ಸ್ಥಳಕ್ಕೆ ಬಂದ ಗುಂಪೊಂದು ಅವರ ಜೊತೆ ವಾಗ್ವಾದ ನಡೆಸಿತ್ತು. ಕುಡ್ಲ ರ್ಯಾಂಪೇಜ್ ಯೂಟ್ಯೂಬ್ ಚಾನೆಲ್ ಅಜಯ್ ಅಂಚನ್ ಹಾಗೂ ಕ್ಯಾಮ್ರಾಮ್ಯಾನ್ ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಹಾಗೂ ಸಂಚಾರಿ ಸ್ಟುಡಿಯೋದ ವಿಜಯ್ ಅವರ ಮೇಲೆ ಪಾಂಗಾಳದಲ್ಲಿ ಗುಂಪೊಂದು ಹಲ್ಲೆ ನಡೆಸಿ ಅಂತ ಆರೋಪಿಸಲಾಗಿದೆ. ಅವಶೇಷ ಪತ್ತೆಗೆ ತಂತ್ರಜ್ಞಾನ ಬಳಕೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೆಲದಡಿ ಮೃತದೇಹದ ಅವಶೇಷಗಳ ಪತ್ತೆ ಹಚ್ಚಲು ತಂತ್ರಜ್ಞಾನ ಬಳಸಲು ಹಾಗೂ ಖಚಿತವಾದರೆ ಮಾತ್ರ ಅಗೆಯುವ ಕಾರ್ಯ ಮುಂದುವರಿಸಲು ವಿಶೇಷ ತನಿಖಾ ತಂಡ ಚಿಂತನೆಯನ್ನು ನಡೆಸಿದೆ. ಎಸ್ಐಟಿಯವರು ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಹೆದ್ದಾರಿಯ ಪಕ್ಕ ಕಾಡಿನೊಳಗೆ 8 ದಿನವಾದರೂ ಕೂಡ ಶೋಧ ಕಾರ್ಯ ಮುಂದುವರಿಸಿದ್ರು. ಆ ಜಾಗದಲ್ಲಿ ಮೃತದೇಹವನ್ನು ಹೂತಿರುವ ಯಾವುದೇ ಕುರುಹು ಪತ್ತೆಯಾಗಿಲ್ಲ ಅಂತ ಎಸ್ಐಟಿ ಮೂಲಗಳು ತಿಳಿಸಿವೆ.
ಸೇರಿದ್ದು ಅಕ್ರಮ ಕೂಟ ಆಗಿದೆ. ಎಲ್ಲರೂ ಚದರಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಲಾಠಿ ಚಾರ್ಜ್ ಮಾಡ್ತೀವಿ.
ಲಾಠಿ ಚಾರ್ಜ್ ಅವ್ರಿಗೆ ಮಾಡ್ಬೇಕು ಸರ್, ನಮ್ಮ ಹತ್ರ ಮಾಡಿದ್ರೆ ಆಗಲ್ಲ ಸರ್. ಅದನ್ನ ಇಲ್ಲಿ ಮಾತಾಡ್ಲಿಕ್ಕಿಲ್ಲ ಸರ್. ಅವ್ರನ್ನ ಮಾಡಿ ಕಳ್ಸಿ, ನಾವು ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದಿರೋದು. ಅವ್ರು ಹೋಗ್ಲಿ, ನಾವು ಹೋಗ್ತೀವಿ ಸರ್. ಅವ್ರು ಹೋಗ್ಲಿ.
ಗ್ಯಾರಂಟಿ ಬರ್ತೇವೆ ಅಲ್ಲಿಗೆ. ನಮ್ಮ ಎನ ಬಿದ್ರೆ ಎನ ಬೀಳ್ಲಿ, ನಮ್ಮ ಅಲ್ಲಿಗೆ ಬರ್ತೇವೆ ಈಗ. ಅವನಿಗೆ ಲಾಠಿ ಚಾರ್ಜ್ ಮಾಡಿ, ನಾವು ಕೂಡ ಬರ್ತೇವೆ ಮುಂದೆ. ನಿಮ್ಗೆ ಕೂಡ ಆಗ್ತದೆ ಬರ್ಲಿಕ್ಕೆ.
ಅವರಿಗೆಲ್ಲ
ಲಾಠಿ ಚಾರ್ಜ್ ಮಾಡಿ ಅವ್ರು. ನಾವು ಕೂಡ ಮುಂದೆ ಹೋಗ್ಬೇಕಾ? ಹೋಗ್ಬೇಕಾ?
ಸರ್, ಇದು ತುಂಬಾ ತಪ್ಪು ಸರ್. ಅವ್ರನ್ನ ಕಳ್ಸಿ, ನಾವು ಹೋಗ್ತೀವಿ ಸರ್. ಹಾ, ನಾವೇನ್ ಹೊಡೆದಿಲ್ಲ, ಗಾಡಿ ಹೊಡೆದಿಲ್ಲ. ಆಯ್ತು, ನಾವು ಮಾತಾಡ್ತಿಲ್ಲಲ್ಲ ಸರ್. ನೀವು ಇಲ್ಲಿ ಬಂದು ಬೆಂಕಿ ಇದ್ದಾರೆ. So we are waiting.
ಆ ತನುಷ್, ಏನಿದೆ ಅಲ್ಲಿ ಸಿಚುವೇಶನ್ ಹೆಂಗಿದೆ?
ಸರ್, ಒಂದು 200-300 ಜನ ಸೇರಿ ಸರ್ ನಮ್ದೊಂದು ಗಾಡಿ ಹೊಡೆದಾಕಿದ್ದಾರೆ ಯುನೈಟೆಡ್ ಮೀಡಿಯಾ ಅವ್ರದ್ದು. ಹಾಗೇನೆ ಫುಲ್ ಕಲ್ ತೂರಾಟ ಎಲ್ಲ ಮಾಡ್ತಿದ್ದಾರೆ, ಧಿಕ್ಕಾರ ಆಗ್ತಿದೆ ನೋಡಿ ಸರ್, ಎಲ್ಲ ಬೊಬ್ಬೆ ಹೊಡಿತಾವ್ರೆ ಅಲ್ಲಿ.
ಅವರು ನೋಡಿ, ಈ SIT ತನಿಖೆ ಏನು ಶವ ಹೂತಿಟ್ಟಿದ್ದು ಮೇಲ್ಗಡೆ ತರ್ತಾ ಇದ್ದಾರೆ, ಅದನ್ನ ನಿಲ್ಸೋದಕ್ಕೆ, ಮಾಧ್ಯಮಗಳಿಗೆ ಹೆದರ್ಸೋದಕ್ಕೆ, ಮಾಧ್ಯಮಗಳಿಗೆ ಹೆದರ್ಸೋದಕ್ಕೆ.
ಅಲ್ಲ ಸರ್,
ಅತ್ಯಾಚಾರಿ ವೀರೇಂದ್ರ ಹೆಗ್ಗಡೆ ಜೈನ್, ವೀರೇಂದ್ರ ಜೈನ್ ಅತ್ಯಾಚಾರಿ ಕೊಲೆಗಡಕ ಅವನೇ. ಅವರ ತಮ್ಮನ್ನ, ಅವ್ರ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಈ ರೀತಿ ರೌಡಿಸಂ ಮಾಡ್ತಾ ಇದ್ದಾರೆ ಲೋಫರ್ಗಳು. ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಇದೊಂದು ಸ್ಟಂಟ್ ಮಾಡ್ತಾ ಇದ್ದಾರೆ, ಇದೊಂದು ರೌಡಿಸಂ ಮಾಡ್ತಾ ಇದ್ದಾರೆ ಅವರು. ಪೊಲೀಸರು ಗಮನಿಸ್ಬೇಕು ಇದನ್ನ, ದಯವಿಟ್ಟು ಪೊಲೀಸರು ಗಮನಿಸ್ಬೇಕು ಇದನ್ನ. ಸುಮ್ನೆ ನೀವು ಒಂದೇನೋ ಒಂದು ಇನ್ಸ್ಪೆಕ್ಟರ್ ಬಂದ, PSI ಆಗಲೇ ಮಧ್ಯಾಹ್ನ ಹೇಳಿದ್ರೆ ಹೋಗಿ ಒಂದು ಕಂಪ್ಲೇಂಟ್ ಅವ್ರ ಮುಂದೆ ಆಗ್ತಾ ಇದೆ ಎಲ್ಲ ಘಟನೆ. ಯಾಕೆ ಇದನ್ನ ತಗೋ ಇಟ್ಟಿಲ್ಲ ನೀವು? ರಿಸರ್ವ್ ಪೊಲೀಸ್ ಯಾಕೆ ಇಟ್ಟಿಲ್ಲ? DR ಯಾಕೆ ತಗೊಂಡ್ ಬರಲಿಲ್ಲ? ಇಷ್ಟು ದೊಡ್ಡ ಕಾರ್ಯಾಚರಣೆ ನಡೀತಾ ಇದೆ, ಇಷ್ಟೊಂದು ದೊಡ್ಡ ರೌಡಿಸಂ ಗುಂಪಿದೆ ಅವ್ರದ್ದು. ಸಾವಿರಾರು ಗಟ್ಲೆ ಹಂತಲ್ಲಿ ಅವ್ರನ್ನ ದುಡ್ಡು ಕೊಟ್ಟು ಸಾಕ್ತಾ ಇದ್ದಾರೆ, ವರ್ಷಾನುಗಟ್ಲೆ ದುಡ್ಡು ಕೊಟ್ಟು ಸಾಕ್ತಾ ಇದ್ದಾನೆ ಅವ್ನು ವೀರೇಂದ್ರ ಜೈನ್ ಲೋಫರ್, 420 ವೀರೇಂದ್ರ ಜೈನ್ ಅನ್ನುವ ಲೋಫರ್, ಅತ್ಯಾಚಾರಿ ಕೊಲೆಗಡಕ ಅವನೇ. ಅವ್ರನ್ನ ಎಲ್ಲರನ್ನೂ ರಕ್ಷಣೆ ಮಾಡ್ತಾ ಇದ್ದ ಅವನೇ. ಆ ಲೋಫರ್ ಥರ್ಡ್ ಕ್ಲಾಸ್ ನನ್ನ ಮಗನ ಯಾಕೆ ನೀವು ಒದ್ದು ಒಳಗಡೆ ಹಾಕ್ತಾ ಇಲ್ಲ? ಇಷ್ಟೊಂದು ಹೆಣಗಳ ಬಿಡೋದಕ್ಕೆ ಅವನೇ ಕಾರಣ, ಹರ್ಷೇಂದ್ರ ಜೈನ್ನೇ ಕಾರಣ. ಎಲ್ರಿಗೂ ಗೊತ್ತಿದೆ, ಧರ್ಮಸ್ಥಳದಲ್ಲಿ, ಬೆಳ್ತಂಗಡಿಯಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಈ ರೀತಿ ರೌಡಿಸಂ ಮಾಡೋದಕ್ಕೇನೆ ಯಾರು ಮುಂದೆ ಬರ್ತಾ ಇಲ್ಲ. ಇಷ್ಟು ಕೇಳ್ತಾ ಇರಲ್ಲ, ಯಾಕೆ FIR ಆಗಲಿಲ್ಲ, ಯಾಕೆ ಆಕ್ಷನ್ ತಗೊಳ್ಳಿಲ್ಲ, ಹೆಂಗೆ ಬಿದ್ದು? ಇದೇ ರೀತಿ ರೌಡಿಸಂ. ಇಷ್ಟು ಪೊಲೀಸರು ಇದ್ದಾರೆ, ಇಷ್ಟು ಮಾಧ್ಯಮದವರು ಇದ್ದಾರೆ, ಇಡೀ ದೇಶದ ಮಾಧ್ಯಮದವರು ಬಂದ್ರು ಕೂಡ ಒಬ್ಬರು ತುಟಿ ಪಿಟಕ್ ಅಂತ ಇಲ್ಲ. ಈಗಲೇ ಇಷ್ಟು ಮಾಡ್ತಾರೆ, ಇನ್ನು ಅವಾಗ ಎಷ್ಟು ಮಾಡಿರ್ಬೇಕು? ಒಂಟಿ ಹೆಣ್ಮಕ್ಳ ಮೇಲೆ ಹೆಂಗ್ ಮಾಡಿರ್ಬೋದು? ಭಕ್ತಾದಿಗಳ ಮೇಲೆ ಎಷ್ಟು ದೌರ್ಜನ್ಯ ಮಾಡಿರ್ಬೋದು ಅವರು? ಸುಮ್ನೆ ಕುತ್ಕೊಳ್ಳಲ್ಲ ನಾವು. ಇಡೀ ರಾಜ್ಯ ಎದ್ದೇಳುತ್ತೆ, ಇಡೀ ದೇಶ ಎದ್ದೇಳುತ್ತೆ. ಪೊಲೀಸರು ಅವ್ರನ್ನ ಒತ್ತು ಒಳಗಡೆ ಹಾಕ್ಬೇಕು. ಹರ್ಷೇಂದ್ರ ಬೆತ್ತ ಅವ್ರು ಯಾರವನು, ಅದ ಆ ಕಚ್ಚವನು ಮುಂಡಾ ಸುಧಾರಿ ಬೇವರ್ಸಿ ವೀರೇಂದ್ರ ಜೈನ್ ಒತ್ತು ಒಳಗಡೆ ಹಾಕ್ಬೇಕು. ಅವ್ರ ಮಕ್ಕಳನ್ನ, ಅವ್ನು ನಿಶ್ಚಲ್ ಜೈನ್ ಲೋಫರ್ ಅವರೇ, ಸೌಜನ್ಯ ಅತ್ಯಾಚಾರ ಮಾಡಿದ ಲೋಫರ್ಗಳು ಅವರೇ. ಚಪ್ಪಲಿ ತಗೊಂಡು ಹೊಡೆದು ಒಳಗಡೆ ಕೂರ್ಸ್ಬೇಕು ಅವ್ರನ್ನ. ಅದನ್ನ ಬಿಟ್ಟು ದೇವಮಾನವ ಅಂತ ಹೇಳಿ ಚಪ್ಪಲಿ ನೆಕ್ಕಕ್ಕೆ ಹೋಗ್ತಾರೆ ಪೊಲೀಸರು ನಾಲಾಯ್ಕಳು. 15 ದಿನ ಆಯ್ತು ಹೇಳಿ ಅವನು ರಾಕೇಶ್ ಶೆಟ್ಟಿ ಬಂದ್ ನಡು ರಸ್ತೆ ನಿಂತ್ಕೊಂಡು ಕೆಟ್ಟ ಕೆಟ್ಟದಾಗ ಬೈತಾ ಇದ್ದಾನೆ. ಪೊಲೀಸರು ತಮಾಷೆ ನೋಡ್ಕೊಂಡು ಕೂತಿದ್ದಾರೆ, ಬೆಳ್ತಂಗಡಿ ಪೊಲೀಸರು, ಧರ್ಮಸ್ಥಳ ಪೊಲೀಸರು. ಚಪ್ಪಲಿ ನೆಕ್ಕೆ ಹೋಗಿ ಒಂದು ವೀರೇಂದ್ರ ಜೈನ್ ಚಪ್ಪಲಿ ನೆಕ್ಕ ಬಂದಿದ್ದೀರಿ ನೀವು ಇಷ್ಟು ವರ್ಷ. ಅದ್ರ ಸಲುವಾಗಿ ಎಷ್ಟು ಕೊಲೆ ಅದು, ಅದ್ರ ಸಲುವಾಗಿ ಎಷ್ಟು ಹೆಣ್ಮಕ್ಳು ಸತ್ತು ಹೋದ್ರು, ಅದ್ರ ಸಲುವಾಗಿ ಎಷ್ಟು ಜನ ಅಂತಲ್ಲಿ ಶವ ಆಗಿ ಕೆಳಗಡೆ ಕೂತು ಹೋಗಿದ್ದಾರೆ. ಅದನ್ನ ಎಬಸ್ಬೇಕು ಅಂತಂದ್ ಹೇಳಿದ್ರೆ ಗಲಾಟೆ ಮಾಡ್ತಾ ಇದ್ದಾನೆ ಇವನೇ ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್ ಲೋಫರ್ಗಳು. ಚಪ್ಪಲಿ ತಗೊಂಡು ಹೊಡಿಬೇಕು ಅವ್ರನ್ನ. ನಾವು ಏನಾದ್ರೂ ಜನ ನುಗ್ಗಿದ್ರೆ ಚಪ್ಪಲಿ ತಗೊಂಡು ಹೊಡಿತೇವೆ ಅವ್ರನ್ನ. ಚಪ್ಪಲಿ ತಗೊಂಡು ಹೊಡೆದು ಬರೇ ಬತ್ಲ ಮಾಡಿ ಚಪ್ಪಲಿ ತಗೊಂಡು ಹೊಡೆದು ಬರ್ತೇವೆ. ಇಲ್ಲೇ ಇದ್ದೇವೆ ನಾವು, ಹುಷಾರಾಗಿರ ಅಂತ ಹೇಳಿ ಅವ್ರಿಗೆ. ಥರ್ಡ್ ಕ್ಲಾಸ್ ಲೋಫರ್ ಸುಳೆ ಮಕ್ಕಳು.
ಸರ್, ಮತ್ತೆ ನಾವು ಜಾಸ್ತಿ ಜನ ಸೇರಿಲ್ಲ ಸರ್, ನಾವೊಂದು ಕಂಪ್ಲೇಂಟ್ ಕೊಡುವಂತ ಹೋಗ್ತಿದ್ವಿ. ಆದ್ರೂ ಪೊಲೀಸ್ ಅವರು ಅಲ್ಲಿ ಒಂದು 200-300 ಜನ ಸೇರಿ ಕಲ್ಲೆತ್ತಿದ್ದಾರೆ, ಪೊಲೀಸ್ ಅವರಿಗೆ ತುಳಿದಿದ್ದಾರೆ, ಗಾಡಿ ಹೊಡೆದಾಕಿದ್ದಾರೆ ಕಲ್ಲಲ್ಲೆಲ್ಲ ನಮ್ಮವ್ರದ್ದು.
ನೋಡಿ, ಪೊಲೀಸರಿಗೆ ನಾಚಿಕೆ ಮರ್ಯಾದೆ ಇಲ್ಲ, ಪೊಲೀಸರಿಗೆ ನಾಚಿಕೆ ಮರ್ಯಾದೆ ಸ್ವಾಭಿಮಾನ ಅನ್ನೋದು ಅವ್ರು ಪೊಲೀಸರು ಕೆಲಸ ಮಾಡ್ತಾ ಇಲ್ಲ. ಪದೇ ಪದೇ ಹೇಳ್ತಾ ಇದೆ, ನಾವು ಪೊಲೀಸರು ಕೆಲಸ ಮಾಡಲ್ಲ. ಆ ವೀರೇಂದ್ರ ವಾಹನವನ್ನ ಇದನ್ನ ಮಾಡ್ಕೊಂಡು ಕುಂದಿರ್ತಾರೆ ಅಲ್ಲಿ. ಸೆಕ್ಯೂರಿಟಿ ಆಫೀಸ್ ಕೆಲಸ ಮಾಡ್ತಾ ಇದಾರೆ ಅವರಲ್ಲಿ. ಜನರಿಗೆ ಗೊತ್ತಾಗ್ಲಿ ಇದೆಲ್ಲ. ಮೊನ್ನೆ ಆ ಭಕ್ತಾದಿಗಳು ಬಂದವ್ರಿಗೆ ಕಲ್ಲಿಂದ ಹೊಡೆದಿದ್ದಾರೆ, ದೂಕಿದ್ದಾರೆ, ಹೊಲಸಲ್ ಬೈದಿದ್ದಾರೆ. ಅಲ್ಲಿ ಪೊಲೀಸರು ಸುಮ್ಮನೆ ಕುತ್ಕೊಂಡಿದ್ದಾರೆ. ನಾವೇನಾದ್ರೂ ಒಂದ್ ಮಾತು ಹೇಳಿದ್ರೆ ತಕ್ಷಣ ನೋಟಿಸ್ ಕೊಡೋದು, ಪೊಲೀಸ್ ಸ್ಟೇಷನ್ ಬನ್ನಿ ಅಂತ ಹೇಳೋದು. ಸಮೀರ್ ಒಂದು ವಿಡಿಯೋ ಮಾಡಿದ್ರೆ 2 FIR ಆಗಿ 3 ಸರಿ ನೋಟಿಸ್ ಕಳ್ಸಿದ್ದಾರೆ. ಈಗ ಸಮೀರ್ ಅಲ್ಲಿ ಕಾಲ್ ಹೊಡೆದ್ರ, ನಾವು ಕಾಲ್ ಹೊಡ್ತೀವ? ಚಪ್ಪಲಿ ಹಾಕೊಂಡು ಕೂತಿದ್ದಾರೆ ಪೊಲೀಸರೆಲ್ಲ ಸೇರಿ ಅಲ್ಲಿ. ಎಕ್ಸ್ಪ್ಲೇನ್ ಮಾಡಿ ಎಲ್ಲಾನು ಕೂಡ ಜನರಿಗೆ ಎಲ್ಲವನ್ನೂ ತೋರಿಸಿಡಿ, ಯಾರು ತಪ್ಪು ಮಾಡ್ತಾ ಇದ್ದಾರೆ ಎಲ್ಲವನ್ನು ತೆಗೆದಿಡಿ, ಲೈವ್ ಇರಬೇಕು, ಏನಾಗುತ್ತೋ ಆಗ್ಲಿ.
ಸರ್, ಇವಾಗ ಅಲ್ಲಿ ಹೋಗಕ್ ಬಿಡ್ತಿಲ್ಲ ಸರ್, ಎಲ್ಲ ಪೊಲೀಸ್ ಅವರು ಈಚೆ ಕಳ್ಸಿದ್ದಾರೆ, ಅವರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಇವರು ಪೊಲೀಸ್ ಅವರು ಹಾಗೆ ಎಲ್ಲ ಫೋರ್ಸ್ ಉಂಟು ಇಲ್ಲಿ, ಎಲ್ಲ SIT ಇಂದ ತುಂಬಾ ಜನ ಅದಕ್ಕೋಸ್ಕರನೂ ಎಲ್ಲ ಟೀಮ್ ಬಂದಿದೆ. ಆದ್ರೂ ಅವ್ರ ಹೆಲ್ಪ್ ಏನ್ ತಗೊಳ್ತಿಲ್ಲ.
SIT ಇದಾರಲ್ಲಿ?
SIT ಅವ್ರದ್ದು ಟೀಮ್ ಬಂದಿಲ್ಲ ಸರ್, ಅವ್ರದ್ದೊಂದು ವ್ಯಾನ್ ಬಂದಿತ್ತು ಪೊಲೀಸ್ ವ್ಯಾನ್ ಅಲ್ಲಿ. ಸೊ ನಾವು ಹೇಳಿದ್ವಿ ನಮ್ಗೊಂದು ಎಸ್ಕಾಟ್ ಕೊಟ್ಟು ನಮ್ಗೆ ಸ್ಟೇಷನ್ ಕೊಡಿ, ನಾವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋದು, ನಾವಿಲ್ಲಿ ಗಲಭೆ ಎಲ್ಲ ಮಾಡ್ಲಿಕ್ಕಿಲ್ಲ, ನಾವಿಲ್ಲಿ ಹೋರಾಟಕ್ಕೆ
ಅದೇ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಹಿಂಗ್ ಮಾಡ್ತಾರೆ ಅವ್ರು, ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಹಿಂಗ್ ಮಾಡ್ತಾರೆ ಪ್ರತಿ ಸರಿ. ಈಗಲೇ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಇಷ್ಟು ವಿರೋಧ ಮಾಡ್ತಾರೆ, ಅಷ್ಟು ಜನ ಸತ್ತಾಗ ಹೆಂಗೆ ಏನ್ ಮಾಡಿರ್ಬೇಕು?
ಅದು ಬಿಡಿ ಸರ್, ಅವ್ರು ಸೇಫ್ ಇದಾರೆ ನೋಡಿ, ಅವ್ರು ಸೇಫ್ ಇದಾರೆ ಕೇಳಿ.
ಅಲ್ಲ, ಯಾರಿಗೇನ ಈಗ ಇವರಿಗೆ ಕಲ್ಲೇಟ್ ಬಿದ್ದಿದೆ ಅಂತ ಗೊತ್ತಾಯ್ತು ಯಾರಿಗೆ?
ಸರ್, ಪ್ರಮೋದ್ ಅವರದ್ದು ಒಂದು ತಲೆಗೆ ಕಲ್ಲೆ ಹಾಕಿ ಅವ್ರದ್ದು ಫುಲ್ ಬ್ಲೀಡಿಂಗ್ ಆಗ್ತಿದೆ.
ಪ್ರಮೋದ್ ಅವ್ರಿಗೆ
ಹಾಗೇನೆ ಇದಕ್ಕಿಂತ ಮುಂಚೆ 3 ಜನ ನಮ್ಮ ಮೀಡಿಯಾದವರನ್ನು ಸರಿಯಾಗಿ ಹೊಡೆದಿದ್ದಾರೆ. ಅಂದ್ರೆ ಅಭಿಷೇಕಿಗೆ
ಮೀಡಿಯಾದವ್ರು ಹೊಡೆದಿದ್ದಾರೆ. ಇವತ್ತು ಕೋರ್ಟ್ ಅಲ್ಲಿ ಮಾಧ್ಯಮದ ಮೇಲೆ ಇರತಕ್ಕಂತ ರೆಸ್ಟ್ರಿಕ್ಷನ್ಸ್ ಎಲ್ಲವನ್ನೂ ಕೂಡ ಸ್ಕ್ವಾಶ್ ಆಗಿದೆ. ಮಾಧ್ಯಮದವ್ರನ್ನ ಬಾಯಿ ಮುಚ್ಚಬೇಕು, ಹೋರಾಟಗಾರರ ಬಾಯಿ ಮುಚ್ಚಬೇಕು, ಜನಸಾಮಾನ್ಯರು ಬಾಯಿ ಮುಚ್ಚಬೇಕಂತ ಹೇಳಿ ರೌಡಿಸಂ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಸತ್ಯ ಬಯಲಾಗಿದೆ, ಸತ್ಯ ಸಂಪೂರ್ಣವಾಗಿ ಬಯಲಾಗಿದೆ, ಸತ್ಯ ಸಂಪೂರ್ಣವಾಗಿ ಬಯಲಾಗಿದೆ. ಇವರೇ ಅತ್ಯಾಚಾರಿಗಳು, ಕೊಲೆಗಡಕರು. ಇನ್ನೂ ನೂರಾರು ಹೆಣಗಳು ಬಾಕಿ ಕೆಳಗಡೆ ಇದೆ. ಅದೇನಾದ್ರೂ ಹೊರಗಡೆ ಬರಬಾರದು ಅಂತ ಹೇಳಿ ಇಷ್ಟೆಲ್ಲ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ ಅವ್ರು. ತನುಷ್, ನೀವು ಲೈವ್ ಕಂಟಿನ್ಯೂ ಮಾಡಿ, ನಾವು ಆಸ್ಪತ್ರೆಗೆ ಹೋಗ್ತೀವಿ. ಅವ್ರು ನೋಡ್ಕೊಂಡ್ ಬರೋದಕ್ಕೆ ಆಸ್ಪತ್ರೆಗೆ ಹೋಗ್ತಾ ಇದೀವಿ. ನೀವು ಲೈವ್ ಕಂಟಿನ್ಯೂ ಮಾಡಿ,
ಎಸ್ ಸರ್, ನಾನೇನಾದ್ರೂ ಇನ್ನು ಬಂದ ತಕ್ಷಣ ನಾನು ಸ್ಟಾರ್ಟ್ ಮಾಡ್ತೀನಿ ಸರ್. ಇವಾಗ ಏನು ವಿಜುವಲ್ಸ್ ಇಲ್ಲ ಅಲ್ಲ ಸರ್, ಬಂದ ತಕ್ಷಣ ಸ್ಟಾರ್ಟ್ ಮಾಡ್ತೀನಿ.
ಅಲ್ಲಿ ಮಾಡಿ ಕಂಟಿನ್ಯೂ. ಸರಿ.
Yes, sir.